ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಎಸ್.ಬಿ ಎಜುಕೇಷನ್ ಟ್ರಸ್ಟ್ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜು ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಓರಿಯಂಟೇಷನ್ ಪ್ರೋಗ್ರಾಮ್ ಮತ್ತು ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಮಂಡ್ಯ ನಗರದ ಎಸ್.ಬಿ ಸಮುದಾಯ ಭವನದಲ್ಲಿ ನಡೆಯಿತು.
ಫಲಿತಾಂಶ ಇದಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಮಕ್ಕಳ
ಇಂದು ಈ ನಮ್ಮ ಈ ಸಮುದಾಯ ಭವನ ಪೋಷಕರು ಮತ್ತು ವಿದ್ಯಾರ್ಥಿಗಳಿಂದ ತುಂಬಿದೆ ಅನ್ನುವಂಥದ್ದು, ಭರ್ತಿಯಾಗಿದೆ. ಇವತ್ತಿಗೆ ಭರ್ತಿಯಾಗಿ ತಾವೆಲ್ಲ ಬಂದು ಕೂತಿದ್ದೀರಿ ಅಂತಂದ್ರೆ ಅದು ಇವತ್ತಿನ ಶ್ರಮ ಮಾತ್ರ ಅಲ್ಲ, ನಮ್ಮ ಸಂಸ್ಥೆ ಬೆಳೆದು ಬಂದಿರತಕ್ಕಂಥ ಹಾದಿ ಅದು ಅನ್ನುವಂಥದ್ದು. ಬಹಳ ಸೊಗಸಾಗಿ ಅಲ್ಲಮ ಪ್ರಭು ವಚನ ಸಾಹಿತ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಹಿಂದಣ ಹೆಜ್ಜೆಯನ್ನು ಅರಿತಲ್ಲದೆ ನಿಂತ ಹೆಜ್ಜೆಯನ್ನು ಅಳಿಯಲಾಗದು. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟನೇ ಸಾಲಿನಲ್ಲಿ ಎಸ್ ಬಿ ಎಜುಕೇಷನ್ ಟ್ರಸ್ಟ್ ಸ್ಥಾಪನೆಯಾಗಿ ಅಂದಿನಿಂದ ಇಂದಿನವರೆಗೆ ಕಾವೇರಿ ನದಿಯೋಪಾದಿಯಲ್ಲಿ ಹರಿದು ಮುನ್ನುಗ್ತಾ ಇದೆ ಎನ್ನುವಂಥದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಸ್ವಾಗತ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಸಹಪಾಠಿಯವರು ಹೇಳ್ತಾ ಬಂದ್ರು, ನಮ್ಮ ಆಡಳಿತ ಮಂಡಳಿಯವರ ಎಲ್ಲ ಶ ಯಶೋಗಾಥೆಯನ್ನ ಅನ್ನುವಂಥದ್ದು.